ಈ ಬಾರಿ ಯುಗಾದಿ ಹಾಗೂ ರಂಜಾನ್ಗೆ ಜನರಿಗೆ ವಿಶೇಷವಾಗಿ ಕಿಟ್ ಕೊಡ್ತಿದ್ದೀರಿ.
ಯುಗಾದಿ ಹಬ್ಬ ಅಂದರೆ ನಮ್ಮ ಹಿಂದೂಗಳಿಗೆ ಇದು ವರ್ಷದ ಮೊದಲನೇ ಹಬ್ಬ.
ರಾಘವೇಂದ್ರ ರೆಡ್ಡಿಯವರು ತುಂಬ ಜನರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಅದು ಯಾರು ನಮಗೆ ಶಕ್ತಿ ಇದೆ.
ವೀಲ್ ಚೇರ್ ಇರ್ಬೋದು, ಶಾಲಾ ಶುಲ್ಕ ಇರ್ಬೋದು, ಮತ್ತಿತರಗಳ ಜನಗಳಿಗೆ ಬಡವರು ಇರ್ಬೋದು, ಮಧ್ಯಮ ವರ್ಗದವರು ಇರ್ಬೋದು.
ತಾಯಿ ತಂದೆ ಮೇಲೆ ಇಟ್ಟುವ ಗೌರವ ಯಾರು ಜನ ಅಷ್ಟೆಲ್ಲ ಇಟ್ಕೊಳ್ಳಲ್ಲ.
ಹಬ್ಬ ಮಾಡ್ತೀವಿ, ಖುಷಿ ಆಗ್ಬಿಟ್ಟದೆ, ಖುಷಿ ಆಯಿತು.
ಅವ್ರು ಚೆನ್ನಾಗಿರ್ಬೇಕು.
ನಮ್ಮ ಹಬ್ಬಕ್ಕೆ ಅವ್ರ ಹಬ್ಬಕ್ಕೆ ಎಲ್ಲ ಭಾಳ ಸಹಾಯ ಮಾಡ್ತಾರೆ.
ಇಂಥವ್ರಿಗೆ ಒಂದು ಒಳ್ಳೆ ಒಂದು ಕೌನ್ಸಿಲರ್ ಸೀಟ್ ಸಿಕ್ಕಿದ್ರೆ ಖಂಡಿತವಾಗಿ ಗೆಲ್ತಾರಂತ ಒಂದು ನಂದು ಒಂದು ಅಭಿಪ್ರಾಯ.
ದೇವ್ರಿನ ಆಶೀರ್ವಾದ ಕೊಟ್ಟು ಇನ್ನೂ 100 ವರ್ಷ ಬಾಳಲಿ ಅಂತ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ bloom TV Kannada. ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮಟ್ಟ ಕೀಳ ಬನ್ನಿ, ಓ ಬನ್ನಿ ಸೋದರರೇ ಬನ್ನಿ ಅಂತ ಕುವೆಂಪು ಅವರೆಷ್ಟು ಅರ್ಥಪೂರ್ಣವಾಗಿ ಹಾಡಿದ್ದಾರೆ, ಹೇಳಿದ್ದಾರೆ. ಇವತ್ತು ಅಂಥದ್ದೇ ಮಾತಿಗೆ ನಿದರ್ಶನವಾದಂತಹ ಒಂದು ಸ್ಥಳದಲ್ಲಿ ನಾವಿದ್ದೇವೆ, ಅದು ಸರ್ವಜ್ಞ ನಗರ. ತಮಗೆಲ್ಲ ಗೊತ್ತಿದೆ, ರಾಘವೇಂದ್ರ ರೆಡ್ಡಿಯವರು ಈ ಭಾಗದಲ್ಲಿ ಸುಮಾರು 20 ವರ್ಷಗಳಿಗೂ ಅಧಿಕ ಕಾಲ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಾಡಿನೆಲ್ಲೆಡೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಈ ಸಂಭ್ರಮದಲ್ಲಿ ನಮ್ಮ ಬಡವರು ಕೂಡ ಹಬ್ಬವನ್ನು ಆಚರಣೆ ಮಾಡಲಿ, ಅದು ಹಿಂದೂ ಮುಸ್ಲಿಂ ಕ್ರೈಸ್ತರು ಅನ್ನುವಂತಹ ಭೇದವನ್ನು ಮರೆತು ಆಚರಣೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ಉಚಿತವಾಗಿ ಆಹಾರ ಕಿಟ್ಗಳನ್ನು ನೀಡುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಈ ಬಾರಿ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ karnataka ರಾಜ್ಯದ ಘನತೆವೆತ್ತ ಇಂಧನ ಸಚಿವರಾಗಿರುವಂತಹ ಶ್ರೀಯುತ KJ George ಅವರು ಕೈ ಜೋಡಿಸಿದ್ದಾರೆ. ಅವ್ರನ್ನ ಮಾತನಾಡ್ಸೋಣ. ಸರ್, ಮೊದಲನೇದಾಗಿ ಹಬ್ಬದ ಶುಭಾಶಯಗಳು.
Thank you. ನಿಮಗೂ ಶುಭಾಶಯಗಳು, ಎಲ್ಲ ಸಮಸ್ತ ಜನರಿಗೂ ಸಮೇತ ಶುಭಾಶಯಗಳು ಹೇಳ್ತೀನಿ.
ಸರ್, ತಾವು ಪ್ರತಿ ವರ್ಷನೂ ಕೂಡ ಇದನ್ನ ಗಮನಿಸ್ತಾ ಇದ್ದೀರಿ, ಈ ಭಾಗದ ಜನತೆ ಪರವಾಗಿ ತಾವು ಕೂಡ ನಿಂತಿದ್ದೀರಿ, ರಾಘವೇಂದ್ರ ರೆಡ್ಡಿ ಅವ್ರ ಪರವಾಗಿ ನಿಂತಿದ್ದೀರಿ. ಹೇಗೆ ಅನಿಸ್ತಿದೆ ಸರ್ ಇವತ್ತಿನ ಕಾರ್ಯಕ್ರಮದ ಕುರಿತು?
ನೋಡಿ, ರಾಘವೇಂದ್ರ ರೆಡ್ಡಿ ಅವರು ಮೊದಲು ಅವರು ಮತ್ತು ಅವರ ಇಡೀ ಮನೆತನ, ಇದು ಹಳೆಯ ಮನೆಗಳು, ಇಲ್ಲಿ ಅವರು ಈ ಊರಿನ ಮಾತ್ರ ಅಲ್ಲ, ಇಡೀ Bengaluru ಲ್ಲಿ ಸಮೇತ ಸಾಕಷ್ಟು ಒಳ್ಳೆಯ ಕೆಲಸಗಳು ಮಾಡ್ಕೊಂಡ್ಬಂದಿದ್ದಾರೆ. ಆ ರೀತಿಯಲ್ಲಿ ಕಾಂಗ್ರೆಸ್ಸಿಗೂ ನಮಗೂ ಸಮೇತ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದ್ದಾರೆ. ಬಹುಶಃ ಈ ಸಂದರ್ಭದಲ್ಲಿ ಇವತ್ತು 3 ಹಬ್ಬಗಳು ಜೊತೆಲಿ ಬರ್ತಾಯಿದೆ. ಒಂದು ಯುಗಾದಿ, ಇನ್ನೊಂದು ರಂಜಾನು, ಅದಾದಮೇಲೆ ಈಸ್ಟರು, 3 ಹಬ್ಬ ಬರ್ತಾಯಿದೆ. ನಮ್ಮ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಧರ್ಮದವರು ನಾವೆಲ್ಲ ಸಹೋದರಂಗಿದ್ದಾರೆ, ನಾವೆಲ್ಲ ಎಲ್ಲರೂ ಎಲ್ಲ ಹಬ್ಬಗಳನ್ನ ಆಚರಿಸ್ತಾರೆ. ಅದರಿಂದ ಇವರು ರಾಘವೇಂದ್ರ ರೆಡ್ಡಿಯವರು ತುಂಬ ಜನರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಅದು ಯಾರು ನಮಗೆ ಶಕ್ತಿ ಇದೆ ಅಂತ ಶಕ್ತಿ ಇರೋರು ಬೇರೆಯವ್ರಿಗೆ ಸಹಾಯ ಮಾಡಬೇಕಾಗ್ತದೆ. ಅದು ದೇವರ ಸಮೇತ ಅವ್ರಿಗೆ ಒಳ್ಳೇದು ಮಾಡ್ತಾರೆ.
ಓಕೆ, ಜನತೆಗೆ ಏನು ಮೆಸೇಜ್ ಕೊಡ್ತೀರಿ ಸರ್ ಕೊನೆಯದಾಗಿ?
ಜನತೆಗೆ ನಮ್ಮ karnataka ರಾಜ್ಯ, ಅದರಲ್ಲಿ bangaluru, ಅದರಲ್ಲಿ ಸರ್ವಜ್ಞ ನಗರದ ಜನ, ನಾನು ಯಾವಾಗಲೂ ಅವ್ರನ್ನ ಮೆಚ್ಚುತ್ತೀನಿ. ಯಾಕೆಂದರೆ ಬಿಟ್ಟು ಒಳ್ಳೆಯ ಜನ ಇದ್ದಾರೆ ನಮ್ಮ ಇದರಲ್ಲಿ. ನಮ್ಮ karnataka ರಾಜ್ಯ ಇಡೀ ರಾಷ್ಟ್ರದಲ್ಲಿ ಮಾತ್ರ ಅಲ್ಲ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫೇಮಸ್ ಆಗಿದೆ. bangaluru ಅಂತೂ ನಿಮ್ಗೆ ಗೊತ್ತಿದೆ. ಅದಕ್ಕೆ ನಾವೆಲ್ಲ ಇಲ್ಲಿದ್ದು ಈ ದೇಶಕ್ಕೋಸ್ಕರ ಒಳ್ಳೆ ಕೆಲಸ ಮಾಡಿ ನಂಬೋದು ಮಾತು.
ಏನಾದರೂ ಆಗು ನೀ ಬಯಸಿದಂತಾಗು, ಏನಾದರೂ ಸರಿಯೇ ಮೊದಲು ಮಾನವನಾಗು ಅಂತ ಕುವೆಂಪು ಹೇಳ್ತಾರೆ. ಈ ಮಾತನ್ನ ತನ್ನ ಬದುಕಿನ ಸಿದ್ಧ ಸೂತ್ರವಾಗಿ ಬದುಕ್ತಿರುವಂತಹ ಶ್ರೀಯುತ ರಾಘವೇಂದ್ರ ರೆಡ್ಡಿ ಅವರು ನಮ್ಮ ಜೊತೆಗಿದ್ದಾರೆ. ಈ ಭಾಗದಲ್ಲಿ ಮಕ್ಕಳು ಓದಬೇಕು ಅಂದರೆ ಫೀಸಿಗೆ ನೆರವಾಗ್ತಾರೆ, ವಿಕಲಚೇತನರಿದ್ದಾರೆ ಅಂದರೆ ಅವ್ರಿಗೊಂದು ವಾಹನಕ್ಕೆ ನೆರವಾಗ್ತಾರೆ, ಬಡಬಗ್ಗರಿಗೆ ಹೊತ್ತಿಗೆ ಊಟ ಇಲ್ಲ ಅಂತ ಹೇಳಿದ್ರೆ ಆ ಹೊತ್ತಿನ ಊಟಕ್ಕೂ ಕೂಡ ನೆರವಾಗೋರು ರಾಘವೇಂದ್ರ ರೆಡ್ಡಿ ಅವರು. ನಿಮಗೆಲ್ಲ ಗೊತ್ತಿದೆ, ನಾಡಿನಲ್ಲಿ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಈ ಹೊತ್ತಿನಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಸಂತೃಪ್ತವಾಗಿ ಹಬ್ಬವನ್ನು ಆಚರಿಸಿ ಅಂತಹ ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ಉಚಿತವಾಗಿ ಆಹಾರ ಕಿಟ್ಟನ್ನು ನೀಡ್ತಿದ್ದಾರೆ. ರಾಘವೇಂದ್ರ ರೆಡ್ಡಿ ಅವರು ನಮ್ಮ ಜೊತೆ ಮಾತನಾಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ಯಾವಾಗ ನೋಡಿದ್ರು ನಿಮ್ಮ ಕಾರ್ಯಕ್ರಮದಲ್ಲೂ ಇಷ್ಟೇ ಜನ ಇರ್ತಾರೆ, ಅದೇ ಒಂದು ಭ್ರಾತೃತ್ವ ಭಾವನೆ ಇದೆ. ಒಂದು ರೀತಿಯಲ್ಲಿ ಸರಳತೆಗೆ ತಾವು ಸಹಕಾರ ಅನ್ನೋ ರೀತಿಯಲ್ಲಿ ಎಲ್ಲರೂ ತಮ್ಮನ್ನು ಟ್ರೀಟ್ ಮಾಡ್ತಾರೆ. ಸೊ ಈ ಬಾರಿ ಯುಗಾದಿ ಹಾಗೂ ರಂಜಾನ್ಗೆ ಜನರಿಗೆ ವಿಶೇಷವಾಗಿ ಕಿಟ್ ಕೊಡ್ತಿದ್ದೀರಿ, ಏನು ಹೇಳೋದಕ್ಕೆ ಬಯಸ್ತೀರಿ?
ಇದು ಯಾಕಂದರೆ ಈಗ ಯುಗಾದಿ ಹಬ್ಬ ಅಂದರೆ ನಮ್ಮ ಹಿಂದೂಗಳಿಗೆ ಇದು ವರ್ಷದ ಮೊದಲನೇ ಹಬ್ಬ. ಮತ್ತು ನಾವು ಹಿಂದೂಗಳಾಗಿ ನಾವು ಈ ಹಬ್ಬನ ನಾವು ಹೊಸ ವರ್ಷ ರೀತಿಯಲ್ಲಿ ನಾವು ಆಚರಣೆ ಮಾಡ್ತೀವಿ. ಮತ್ತು ಅದೇ ರೀತಿ ಮತ್ತು ಇವರು ನಮ್ಮ ಮುಸ್ಲಿಂ ಬಾಂಧವರು ಕೂಡ ಅವರು ತಿಂಗಳ ಪೂರ್ತಿ ಅವರು ಉಪವಾಸ ಆಚರಣೆ ಮಾಡಿ ಮತ್ತು ಅವರು ರಂಜಾನ್ ಮುಖಾಂತರದಿಂದ ಅವರು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈಗ ಈ ಒಟ್ಟಿಗೆ ಎರಡು ಹಬ್ಬ ಬಂದಿರೋದ್ರಿಂದ ಅದಕ್ಕೆ ನಮ್ಮ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಗೆಲ್ಲ ಒಂದೇ ವೇದಿಕೆಯಲ್ಲಿ ಕರೆಸಿ, ನಮ್ಮಲ್ಲಿ ಕೋಮುವಾದಿ ಇನ್ನೊಂದು ಮತ್ತೊಂದು ಎಲ್ಲ ಇದೆಯಲ್ಲ, ಹಿಂದೂ ಮುಸ್ಲಿಂ ಅನ್ನೋದು ನಮ್ಮಲ್ಲಿ ಭೇದ ಭಾವ ಇಲ್ಲದೆ ನಾವು ಎಲ್ಲ ಒಟ್ಟಾಗಿದ್ದೀವಿ ಅಂತ ಹೇಳ್ಬಿಟ್ಟು ಅದು ಒಂದು ಸಾರ್ತಾ ಇದ್ದೀವಿ ಇದರಲ್ಲಿ. ಮತ್ತು ಪ್ರತಿ ವರ್ಷ ಇದು ವರ್ಷ ಇದೇನು ಇದು ನಾನು ಮೊದಲನೇ ಸರಿ ಅಲ್ಲ, 20 ವರ್ಷದಿಂದ ನಾನು ನಿರಂತರವಾಗಿ ಇದು ಕಿಟ್ಸು ಮತ್ತು ಇವೆಲ್ಲ ಮತ್ತು ಇನ್ನಿತರ ಮತ್ತು ವೀಲ್ ಚೇರ್ ಇರ್ಬೋದು, ಶಾಲಾ ಶುಲ್ಕ ಇರ್ಬೋದು, ಮತ್ತಿತರಗಳು ಜನಗಳಿಗೆ ಬಡವರು ಇರ್ಬೋದು, ಮಧ್ಯಮ ವರ್ಗದವ್ರು ಇರ್ಬೋದು, ಅವ್ರಿಗೆ ಏನೇನು ಅವ್ರಿಗೆ ಸೌಕರ್ಯಗಳು ಬೇಕು ನನ್ನ ಕೈಯಲ್ಲಾದಷ್ಟು ಅವ್ರಿಗೆ ಒದಗಿಸ್ತಾ ಬರ್ತಾಯಿದ್ದೀನಿ. ಇದರಲ್ಲಿ ನನಗೆ ಗೊತ್ತಿರೋಂಗೆ ಇದರಲ್ಲಿ ಏನು ವಿಶೇಷತೆ ಇಲ್ಲ, ಮತ್ತು ಇದರಲ್ಲಿ ಏನು ರಾಜಕೀಯ ಪ್ರೇರಣೆ ಇಲ್ಲ. ನಮ್ಮ ಕ್ಷೇತ್ರದ ಅವರು ನಾವು MLA ಮತ್ತು ಮಂತ್ರಿಗಳಾಗಿದ್ದರಿಂದ ನಾವು ಅವ್ರನ್ನ ಪ್ರತಿ ವರ್ಷ ಏನೇ ಫಂಕ್ಷನ್ ಆಗಲಿ, ಅವರ ಸರ್ಕಾರ ಇರಲಿ ಇಲ್ದಿರೋ ಹೋಗಲಿ, ಅವ್ರನ್ನ ನಾನು ಬರ್ಮಾಡ್ಕೊತೀನಿ ಅವ್ರಿಗೆ. ಮತ್ತು ಎಲ್ಲರೂ ಈಗ ಹೊಸ ವರ್ಷ ಆಗಲಿ, ಮತ್ತು ನಮ್ಮ ಮುಸ್ಲಿಂ ಬಾಂಧವರು ರಂಜಾನ್ ಹಬ್ಬ, ಯಾಕಂದರೆ ಅವ್ರಿಗೆ ಎಲ್ಲ ಮಧ್ಯಮ ವರ್ಗದವರು, ನಾವು ಈ ದಿನಸಿ ಕಿಟ್ ಕೊಡೋದ್ರಿಂದ ಅವ್ರಿಗೂ ಸ್ವಲ್ಪ ಅಲ್ಪ ಸ್ವಲ್ಪ ಅವ್ರಿಗೂ ಕೂಡ ಹಬ್ಬ ನಿಮ್ಗೆ ಗೊತ್ತಿರೋಂಗೆ ಖರ್ಚುಗಳು ತುಂಬ ಇರುತ್ತೆ. ನಾವು ಅವ್ರ ಮನೇಲಿ ಒಬ್ಬರು ಸದಸ್ಯರಾಗಿ ನಾವು ಅವ್ರ ಹಬ್ಬದಲ್ಲಿ ನಮ್ಮದು ಒಂದು ಭಾಗ ಇರಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲರೂ ಚೆನ್ನಾಗಿ ಆಚರಣೆ ಮಾಡಲಿ ಅಂತ ವಿತರಣೆ ಮಾಡ್ತಾಯಿದ್ದೀವಿ.
ಸಹಜವಾಗಿ ಯಾರೇ ಒಬ್ಬ ಸಮಾಜ ಸೇವೆ ಮಾಡ್ತಿದ್ರು ಕೂಡ ಏನು ಇವ್ರು ನಿರೀಕ್ಷೆ ಮಾಡ್ತಿದ್ದಾರೆ ಅನ್ನೋಂತಹ ಪ್ರಶ್ನೆ ಇರುತ್ತೆ. ಯಾಕಂತ ಹೇಳಿದ್ರೆ ನಾನು ವರ್ಷದಲ್ಲಿ 3-4 ಬಾರಿ ತಾವು ಈ ರೀತಿ ಕೆಲಸ ಮಾಡೋದು ನೋಡಿದ್ದೀನಿ, ಶಾಲಾ ಶುಲ್ಕ ಕಟ್ಟೋದು ನೋಡಿದ್ದೀನಿ, ಇವ್ರು ಹೇಗೆ ಇದನ್ನು ಭರಿಸ್ತಾರೆ ಅನ್ನುವಂತಹದ್ದೊಂದು ಪ್ರಶ್ನೆ ಇರುತ್ತೆ. ನಿಮಗೆ ವಂಶ ಪಾರಂಪರ್ಯವಾಗಿ ಸಾಕಷ್ಟು ನಿಮ್ಮಲ್ಲಿ ವ್ಯವಸ್ಥಿತವಾಗಿದ್ದರೂ ಕೂಡ ಜನತೆಗೊಂದು ಸಮಾಜ ಪರವಾಗಿ ಮಾಡುವಂತಹ ನಿಲುವು ಯಾಕೆ ಮೂಡ್ತು ಅಂತ ಸರ್?
ಯಾಕಂದರೆ ಇದರಲ್ಲಿ ರಾಜಕೀಯ ಉದ್ದೇಶ ಅಂತೂ ಏನೂ ಇಲ್ಲ. ನಾವು ಇದೇನು ಮೊದಲನೇ ಬಾರಿ ಅಲ್ಲ, ನಿಮ್ಗೆ ಗೊತ್ತಿರೋಂಗೆ ಸುಮಾರು 20 ವರ್ಷಗಳಿಂದ ನಾನು ನಿರಂತರವಾಗಿ, ಯಾಕಂದರೆ ನಮ್ಮ ತಾತ ಮಾಡ್ತಾಯಿದ್ರು, ನಮ್ಮ ತಂದೆ ಮಾಡ್ತಾಯಿದ್ರು. ಈಗ ಬಡವ್ರ ಬಗ್ರ ಜೊತೆಯಲ್ಲಿ ನಾವು ಅವ್ರ ಮನೆಯಲ್ಲಿ ಒಬ್ಬರು ಸದಸ್ಯರಾಗಿದ್ದರೆ ಅವ್ರ ಕಷ್ಟ ಸುಖ ಏನಂತ ನಮಗೂ ಅರಿವಾಗುತ್ತೆ. ನಾವೆಲ್ಲೋ ಕೂತ್ಕೊಂಡು ನಾನು ಹಿಂಗೆ ನಾನು ಹಂಗೆ ಅಂತ ಎಲ್ಲರೂ ಆಗೋದಿಲ್ಲ. ಅವ್ರ ಜೊತೆಯಲ್ಲಿ ಬರ್ತಾರೆ, ನಾವು ಅವ್ರ ಮನೆಯಲ್ಲಿ ಒಬ್ಬರು ಸದಸ್ಯರಾಗಿ ಅವ್ರ ಜೊತೆಯಲ್ಲಿ ಇದ್ದರೆ ಅವ್ರ ಕಷ್ಟ ಸುಖ ಏನಂತ ಅರ್ಥ ಆಗುತ್ತೆ. ಆದ್ದರಿಂದ ಅವರು ಕಷ್ಟ ಸುಖ ಏನಂತ ನಂಗೆ ಚೆನ್ನಾಗಿ ಅರಿತು. ಮತ್ತು ಇದರಲ್ಲಿ ಏನು ರಾಜಕೀಯ ಉದ್ದೇಶ ಅಂತೂ ಏನೂ ಇಲ್ಲ. ರಾಜಕೀಯ ಉದ್ದೇಶ ಇದ್ದಿದ್ರೆ ಸುಮಾರು 20 ವರ್ಷದಿಂದನೇ ನಾನು ರಾಜಕೀಯಕ್ಕೆ ಪ್ರವೇಶ ಮಾಡ್ತಾಯಿದ್ದೆ. ಈಗ ಜನಗಳ ಒತ್ತಡ ಇದೆ. ಬಟ್ ಒತ್ತಡ ಇದೆ ಅಂದರೆ ಸರ್ಕಾರದವರು ಅದು ನಿರ್ಧಾರ ಮಾಡಬೇಕು, ಇವ್ರಿಗೆ ಕೊಡ್ಬೋದಾ ಬೇಡ ಅಂತೇಳಿ. ಅದು ಅವ್ರಿಗೆ ಬಿಟ್ಟಿರೋ ವಿಚಾರ. ಕೊಟ್ಟರೆ ಸ್ವಾಗತ, ಇಲ್ಲಾಂದರೆ ಸಂತೋಷ.
ಓಕೆ, ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ ಬಂದವರಲ್ಲಿ ಅಣ್ಣ ನೀವು ಒಂದು MLA ಆಗಬೇಕು, ಇಲ್ಲ ಅಟ್ಲೀಸ್ಟ್ ಒಂದು BBMPಗಾರು ಕಂಟೆಸ್ಟ್ ಮಾಡಬೇಕು ಅನ್ನುವಂತಹ ಮಾತನ್ನೇ ಮೊಳಗಿಸ್ತಾ ಇದ್ರು. ಆ ರೀತಿ ಅವಕಾಶ ಸಿಕ್ಕರೆ ಖಂಡಿತವಾಗ್ಲೂ ತಾವು ಸ್ಪರ್ಧಿಸ್ತೀರಿ ಅಥವಾ ಜನರ ಸೇವೆ ಮಾಡೋದಕ್ಕೆ ರೆಡಿ ಇದ್ದೀರಿ?
ಅಲ್ಲ, ಜನ ನಮಗೆ ಸರ್ಕಾರಕ್ಕೂ ನನಗೆ ಜನ ಸ್ಪಂದನೆ ಇದೆ. ಜನ ಸುಮಾರು 15 ವರ್ಷದಿಂದ ಅವರು ನಿರಂತರವಾಗಿ ಅವರು ನನಗೆ ಹೇಳ್ತಾನೆ ಇದ್ದಾರೆ, ನೀವು ಯಾವುದನ್ನ ಒಂದು ಚುನಾವಣೆಗೆ ನೀವು ಸ್ಪರ್ಧೆ ಮಾಡಬೇಕು ಹಾಗಂತೇಳಿ. ಇಲ್ಲಿ ಒಬ್ಬರು ಚೆನ್ನಾಗಿದ್ರೆ ಇನ್ನೊಬ್ರಿಗೆ ಸ್ವಲ್ಪ ಇದು ಅದೆಲ್ಲ ನಮಗೆ ಅದಿಷ್ಟ ಇಲ್ಲ. ನಮಗೆ ಸಮಾಜ ಸೇವೆಯಲ್ಲಿ ನಮಗೆ ತುಂಬ ತೃಪ್ತಿ ಕೊಡ್ತಾಯಿದೆ. ಮತ್ತು ಯಾಕಂದರೆ ಈಗ ಸರ್ಕಾರದಲ್ಲಿ ಒಂದು ಯಾಕೆ ನಾವು ಯಾವುದಾನ ಒಂದು ಕಚೇರಿಗೆ ಹೋದರೆ, ಸರ್ಕಾರಿ ಕಚೇರಿಗೆ ಹೋದರೆ, ಮತ್ತು ಎಲ್ಲನ ನಾವು ಆಫೀಸ್ಗಳಿಗೆ ಹೋದರೆ, ನಾನೊಂದು ಸಮಾಜ ಸೇವಕ ಅಂದರೆ ಅವರು ಯಾರು ಗುರ್ತಿಸಲ್ಲ ಅವರು. ನಾವು ಇಂತಿಂಥ ಒಂದು ನಾವು ಏನೋ ಒಂದು ಸದಸ್ಯ ಆಗಿದ್ದೀವಿ, ಒಂದು ಏನೋ ಒಂದು ಸರ್ಕಾರ karnataka ಸರ್ಕಾರದಲ್ಲಿ ಏನೋ ಒಂದು ಅಧಿಕಾರದಲ್ಲಿ ಇದ್ದೀವಿ ಅಂದರೆ ಒಂದು ಗೌರವ ಕೊಡ್ತಾರೆ. ಆ ಗೌರವ ನನಗೇನು ಅವಶ್ಯಕತೆ ಇಲ್ಲ. ಯಾಕಂದರೆ ನಮಗೆ ಬಡವ್ರ ಬಗ್ಗರಿಗೆ ನನ್ನಿಂದ ಈಗ ಓಲ್ಡ್ ಏಜ್ ಪೆನ್ಷನ್ ಬೇಕಂದರೆ ಸ್ವಲ್ಪ ನಾವು ಅಧಿಕಾರದಲ್ಲಿದ್ದರೆ ನಮ್ಮ ಕೆಲಸ ಒಂದು ವಾರದಲ್ಲಿ ಆಗೋದು 2 ದಿವಸ ಆಗುತ್ತೆ. ಆವಾಗ ನಾವಲ್ಲಿ ಅದರಿಂದ ನಮಗೆ ಒಂದು ಅಧಿಕಾರ ಅಂತಿದ್ರೆ ಜನಸೇವೆ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದು ಇದರಲ್ಲಿ ರಾಜಕೀಯ ಉದ್ದೇಶ ನಂದೇನೂ ಇಲ್ಲ. ಮತ್ತು ಹಣ ಮಾಡಬೇಕು ಇನ್ನೊಂದು, ನಾವು ನಮ್ಮ ಪೂರ್ವಿಕರಿಂದ ನಾವು ಜಮೀನ್ದಾರ ಕುಟುಂಬದವರೇ. ನಾವು ಇರೋದನ್ನು ನಾವು ಬರೋದು ಬರೀ ಕೈಯಲ್ಲಿ, ಹೋಗೋದು ಬರೀ ಕೈಯಲ್ಲಿ. ಈ ಮಧ್ಯದಲ್ಲಿ ಇವಾಗ ನಮ್ದು ಏನೂ ಇಲ್ಲ, ಎಲ್ಲ ನಾವು ಇಲ್ಲಿ ಬಿಟ್ಟು ಹೋಗಬೇಕು. ಇವಾಗ ನಮ್ಮ ಜೊತೆ ಬರೋದು ಯಾವುದು? ಇವಾಗ ಇವತ್ತು ಏನು ಮಾಡ್ತಾಯಿದ್ದೀವಿ ನಾವು? ದಾನ ಧರ್ಮ ಅದೇ ನಮ್ಮ ಜೊತೆಗೆ ಬರೋದು. ಇವೆಲ್ಲ ನಾವು ಎಷ್ಟೇ ಎಷ್ಟೇ ಆಸ್ತಿ ಇರ್ಬೋದು, ಎಷ್ಟೇ ಕೋಟ್ಯಾಂತರ ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೋದು, ನಾವೆಲ್ಲ ಇಲ್ಲಿ ಒಂದಲ್ಲ ಒಂದು ದಿವಸ ನಾವು ಬಿಟ್ಟು ನಮ್ಮೂರಿಗೆ ಹೋಗಲೇಬೇಕಾಗುತ್ತೆ. ಆದ್ದರಿಂದ ಅದೆಲ್ಲ ಅರಿತು ಇದೆಲ್ಲ ನಮ್ಮ ತಂದೆ ಹೇಳ್ಕೊಟ್ಟಿರೋಂಥ ಇದು ವಾಕ್ಯಗಳು ಇವು. ಆದ್ದರಿಂದ ನಮ್ಮ ತಂದೆ ಹೇಳಿರೋ ರೀತಿಯಲ್ಲಿ ನಮ್ಮ ತಂದೆ ದಾರಿಯಲ್ಲಿ ನಾನು ಹೆಜ್ಜೆ ಹಾಕ್ಕೊಂಡು ಹೋಗ್ತಾ ಇದ್ದೀನಿ.
ಸರ್, ಸಹಜವಾಗಿ ಯಾರಾದರೂ ಒಂದು ಸ್ವಲ್ಪ ಸಮಾಜ ಸೇವೆ ಮಾಡ್ತಿದ್ರೆ ಒಡೆದ ಆಳುವ ನೀತಿ ಇರುತ್ತೆ ಸರ್. ಆದರೆ ತಾವೆಲ್ಲರೂ ಒಗ್ಗೂಡಿಸ್ತಿದ್ದೀರಿ. ಈ ಹಬ್ಬದ ಸಂಭ್ರಮದಲ್ಲಿ ಜನತೆಗೆ ಏನಂತ ಕರೆ ಕೊಡ್ತೀರಿ?
ಅಲ್ಲ, ಯಾಕಂದರೆ ಈಗ ಒಗ್ಗೂಡಿಸ್ತದೆ ಅಂದರೆ ಈಗ ಯುಗಾದಿ ಮತ್ತು ರಂಜಾನ್ ಹಬ್ಬ ಈಗ ಬೇರೆ ಕಡೆ ಎಲ್ಲ ನೀವೆಲ್ಲ ನೋಡಿರ್ಬೋದು, ಕೋಮು ಗಲಭೆಗಳಿರ್ಬೋದು, ಹಿಂದೂ ಮುಸ್ಲಿಮು ಅದು ಇದು ಗಲಾಟೆಗಳು. ಈಗ ನಾವೇನಂದರೆ ಈಗ ಇಲ್ಲಿ ಹಿಂದೂ ಯಾರು ಮುಸ್ಲಿಂ ಯಾರು ಅಂತ ನಮ್ಮಲ್ಲಿ ಭೇದ ಭಾವ ಇಲ್ಲ. ಇಲ್ಲಿ ನಾವೆಲ್ಲರೂ ಒಟ್ಟಾಗಿ ಅಣ್ಣ ತಮ್ಮಂದರು ಅಕ್ಕ ತಂಗಿಯರಾಗಿ ನಾವು ಎಲ್ಲರೂ ಒಟ್ಟಾಗಿ ಅವ್ರ ಪದ್ಧತಿಯಲ್ಲಿ ಅವ್ರು ರಂಜಾನ್ ಆಚರಣೆ ಮಾಡ್ತಾರೆ, ನಮ್ಮ ಹಿಂದೂಗಳ ಪದ್ಧತಿಯಾಗಿ ಯುಗಾದಿ ಹಬ್ಬ ಆಚರಣೆ ಮಾಡ್ತಾರೆ. ಅದರಿಂದ ಒಂದು ಏಕತೆ, ಒಂದು ಯೂನಿಟಿ ಇರಲಿ ಅನ್ನೋ ರೀತಿಯಲ್ಲಿ ಅದು ಕೂಡ ಒಂದು ನನ್ನ ಉದ್ದೇಶ ಇತ್ತು. ಅದರಿಂದ ಎಲ್ಲರನ್ನೂ ಒಂದು ವೇದಿಕೆಯಲ್ಲಿ ಸೇರಿಸಿ ಎಲ್ಲರಿಗೂ ಹಬ್ಬ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಲಿ ಅಂತೇಳಿ ವಿತರಣೆ ಮಾಡ್ತಾಯಿದ್ದೀವಿ.
ಧನ್ಯವಾದಗಳು sir.
Thank you madam.
ವೀಕ್ಷಕರೇ, ನೋಡಿದ್ರಿ, ರಾಘವೇಂದ್ರ ರೆಡ್ಡಿ ಅವರ ಮಾತನ್ನ ಕೇಳಿದ್ರೆ ಗೊತ್ತಾಗುತ್ತೆ ಯಾವುದೇ ಒಬ್ಬ ಸಮಾಜ ಸೇವೆಗೆ ಇಳ್ದಿರೋ ವ್ಯಕ್ತಿಯಲ್ಲಿ ಒಂದು ಸ್ಪಷ್ಟತೆ ಇರಬೇಕಾಗತ್ತೆ. ಅದು ಜನಪರ ನಿಲುವು, ಜನಪರ ಕಾಳಜಿ, ಅದು ಅವರಲ್ಲಿ ಬಹಳ ಸ್ಪಷ್ಟವಾಗಿದೆ. ಹಾಗಾಗಿ ಸರ್ವಜ್ಞ ನಗರದಲ್ಲಿ ನಾವು ಇವತ್ತು ಇದ್ದೇವೆ. ಜನ ಏನು ಹೇಳ್ತಾರೆ ಇವರ ಸಮಾಜ ಸೇವೆ ಬಗ್ಗೆ ಬನ್ನಿ ಕೇಳೋಣ.
ಸುಮಾರು 28 ವರ್ಷದಿಂದ ನಿರಾಶ್ರಿತರು, ಭಿಕ್ಷುಕರು, ಅನಾಥರು ರಕ್ಷಣೆ ಮಾಡಿ 28 ವರ್ಷದಿಂದ ನಾನು ಸೇವೆ ಮಾಡ್ತಾಯಿದ್ದೀನಿ. ಈಗ 800 ಜನ ಆಶ್ರಮದಲ್ಲಿ ಇಟ್ಕೊಂಡು ದಿನ ಊಟ ಹಾಕ್ಕೊಂಡು ತಿಂಗಳಿಗೆ 20-30 ಹೆಣ ತಗೊಂಡು ಹೋಗಿ ಸುಟ್ಟಾಕಿ ಅವ್ರು ನೋಡ್ಕೊಂಡಿದ್ದ ಇದ್ದೀನಿ. ತಾಯಿ ತಂದೆ ಮೇಲೆ ಇಟ್ಟುವ ಗೌರವ ಯಾರು ಜನ ಅಷ್ಟೆಲ್ಲ ಇಟ್ಕೊಳ್ಳಲ್ಲ. ನನ್ನ ಪ್ರಕಾರ ನಾನು ನೋಡಿದ್ದೀನಿ, ಎತ್ತ ತಾಯಿ ತಂದೆನೇ ನಮ್ಮ ಹತ್ರ ಸುಳ್ಳು ಹೇಳಿ ಆಶ್ರಮಲ್ಲಿ ಬಿಟ್ಟು ಹೋಗಿರುವ ಸಮಾಜ ಇದು. ಇವತ್ತು ಅಪ್ಪ ಅಮ್ಮ ಗೌರವ ಕೊಟ್ಟು ಅವ್ರಿಗೆ ಅವ್ರ ಹೆಸರಲ್ಲಿ ಸೇವೆ ಮಾಡ್ತಾರೆ ಅಂದರೆ is a role model for me also. ನನಗೆ ಕೂಡ ಒಂದು ಮಾದರಿ.
ನಮಸ್ತೆ.
ನಮಸ್ತೆ.
ಹಬ್ಬ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀರಿ? ಕಿಟ್ ಕೊಟ್ಟಿದ್ದಾರಲ್ಲ, ಖುಷಿ ಆಗ್ತಿದ್ಯಾ?
ಖುಷಿ ಮೇಡಮ್. ಹಬ್ಬ ಮಾಡ್ತೀವಿ, ಖುಷಿ ಆಗ್ಬಿಟ್ಟದೆ, ಖುಷಿ ಆಯಿತು.
ತುಂಬ ಖುಷಿ ಆಯಿತು ಹಬ್ಬ, ಸಂತೋಷ. ಅವರು ಚೆನ್ನಾಗಿರ್ಬೇಕು ಯಾವಾಗ, ಯಾವಾಗ ಕೊಡ್ತಾರೆ, ಅವರು ಚೆನ್ನಾಗಿರ್ಬೇಕು.
ರಘುರೆಡ್ಡಿಯವರು 15 ವರ್ಷ ನಾವು ಬಂದು ತಗೊತಾ ಇರೋದು. ಎಲ್ಲ ಹಬ್ಬಕ್ಕೆ, ಎಲ್ಲ ನಮ್ಮ ಹಬ್ಬಕ್ಕೆ, ಅವ್ರ ಹಬ್ಬಕ್ಕೆ ಎಲ್ಲ ಭಾಳ ಸಹಾಯ ಮಾಡ್ತಾರೆ. ಮತ್ತು ಪಿನ್ಷಿನ್, ಗುಳ್ಗಿ, ಯಾರ್ಯಾರಿಗೆ ತೊಂದರೆ ಇದೆ ಮುದುಕಿಯವ್ರಿಗೆ ಮತ್ತು ಯಾರ್ಯಾರಿಗೆ ಕಷ್ಟ ಐತಿ ಅವರು ಅದರಲ್ಲಿ ಮುಂದೆ ಇರುತ್ತೆ.
ಭಾಳ ಅವ್ರಿಗೆ ತುಂಬ thanks ಅವ್ರಿಗೆ. ಅವರು 16 ವರ್ಷ ಈಗ ನಾವು ಬರ್ತಾ ಇರೋದು. ನಮ್ಮ ಮಕ್ಳಿಗೂ ಇದು ಮಾಡ್ತಾರೆ. ಒಂದು ಬರ್ಡೇಗೆ ಬಿಡೋಂಗಿಲ್ಲ, ಅವ್ರ ಅಪ್ಪಾಜಿಗೆ ಬರ್ಡೇಗೆ, ಅವ್ರ ಅಮ್ಮಾಜಿಗೆ ಬರ್ಡೇಗೆ, ಅವ್ರ ಬರ್ಡೇಗೆ ಎಲ್ಲ ಕಡೆಯೂ ಅವರು ಸಹಾಯದಿಂದ ಕೊಡ್ತಾರೆ.
ಏನು ವಿಶ್ ಮಾಡ್ತೀರಾ ಅವರಿಗೆ?
ಅವ್ರಿಗೆ ತುಂಬ thanks. ನಮ್ಮ ಮಕ್ಕಳನ್ನು ಇದು ಸಹಾಯ ಮಾಡ್ತಾರೆ. ಎಲ್ಲ ಅಡ್ಮಿಷನ್ಗಳಿಗೆ ಏನೇನು ಕಷ್ಟ ಇರುತ್ತಲ್ಲ ಎಲ್ಲರಿಗೆ ಸಹಾಯ ಮಾಡ್ತಾರೆ.
ದ್ರಾವಿಡ ಸ್ವಾಭಿಮಾನಿ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರು ಸಂಘಟನೆಯವನು. ಇಲ್ಲಿ ನಾನು ಸುಮಾರು ಒಂದು 10 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ಈ ಒಂದು ಸಮಾಜ ಸೇವೆ ಮಾಡಿದ್ರು ಪೊಲಿಟಿಕಲ್ ಮಾತ್ರ ಮಾಡ್ತಾ ಇರ್ತಾರೆ. ಇವರು ಒಂದು ಸಮಾಜ ಸೇವೆ ಮಾಡಿಕೊಂಡು ಪೊಲಿಟಿಕಲ್ನ ಯಾರನ್ನೂ ಸೇರಿಸಲ್ಲ. ಇಂಥವ್ರಿಗೆ ಒಂದು ಒಳ್ಳೆ ಒಂದು ಕೌನ್ಸಿಲರ್ ಸೀಟ್ ಸಿಕ್ಕಿದ್ರೆ ಖಂಡಿತವಾಗಿ ಗೆಲ್ತಾರಂತ ಒಂದು ನಂದು ಒಂದು ಅಭಿಪ್ರಾಯ. ಯಾಕಂದರೆ ಬಡವರು ತುಂಬ ಕ್ಯೂಗಟ್ಟಲೆ ನಿಲ್ತಾರೆ. 8 ಗಂಟೆಯಿಂದ ಇವಾಗ 12 ಗಂಟೆ ಆಗುತ್ತೆ. ಅಷ್ಟು ಜನಕ್ಕೂ ಸುಮಾರು ಒಂದು 5,000 ಜನಕ್ಕೆ ಕಿಟ್ಗಳು ಕೊಡ್ತಾಯಿದ್ದಾರೆ ಮತ್ತು ಬ್ಯಾಗುಗಳು, ಸ್ಕೂಲು ಕಾಲೇಜ್ ಬ್ಯಾಗ್ಗಳು ಕೊಡ್ತಾಯಿದ್ದಾರೆ. ಮತ್ತು ಅವರಿಗೆ ಎಜುಕೇಷನ್ ಫೀಸು ಸಹ ಕೊಡ್ತಾಯಿದ್ದಾರೆ. ಅವರಿಗೆ ನಮ್ಮ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಮತ್ತು ಆಯುಸ್ಸು, ಆರೋಗ್ಯ, ಅಂತಸ್ತು ಸಕಲ ಅವರು ಕೊಟ್ಟು ಆಶೀರ್ವಾದಿಸಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಜೈ ಭೀಮ್.
ಎಷ್ಟು ಹೆಲ್ಪ್ ಮಾಡೋರು ನಮ್ಗೆ ಗೊತ್ತು. ಮಕ್ಕಳಿಗೆಲ್ಲ ಫೀಸ್ ಕೊಡ್ತಾ ಇದ್ದಾರೆ. ಇನ್ನು ನೀರ್ಕೆಲ್ಲ ಹೆಲ್ಪ್ ಮಾಡವ್ರೆ. ಬಡವ್ರಿಗೆ ಬಗ್ಗರಿಗೆ ತುಂಬ ಸಹಾಯ ಮಾಡ್ತಾರೆ. ಇಲ್ಲಂತ ನಾವು ಹೇಳಿಲ್ಲ ಅಷ್ಟೇ. ಅವರಷ್ಟು ಒಳ್ಳೆಯವರು ನಮ್ಗೆ ಯಾರೂ ಸಿಕ್ಕೋದಿಲ್ಲ.
ಓಕೆ, ಎಷ್ಟು ವರ್ಷದಿಂದ ಬರ್ತಿದ್ದೀರಿ?
25.
25 ವರ್ಷ.
ಹಾಂ.
ಎಲ್ಲ ಹಬ್ಬಕ್ಕೆ ಇದೇ ಥರ ಕೊಡ್ತಾರೆ?
ಹಾಂ ಹಾಂ, ಡೈಲಿ ಕೊಡ್ತಾರೆ. ಹಾಂ, ಎಲ್ಲ ಹಬ್ಬಗಳು ಕೊಡ್ತಾರೆ.
ಏನೇ ಕಷ್ಟ ಅಂದ್ರೂ ಇಲ್ಲೇ ಬರ್ತೀರಿ?
ಅವ್ವ.
ಅವ್ರಿಗೆ ಏನಂತ ಆಶೀರ್ವಾದ ಮಾಡ್ತೀರಿ?
ಚೆಂದಾಗಿಲ್ಲ ಅಂತ ಆಶೀರ್ವಾದ ಮಾಡ್ತೀರಿ.
ನಾವು ಯಾವಾಗೂ ಬಂದು ಇಸ್ಕೊತೀವಿ. ಅವರು ಚೆನ್ನಾಗಿರಲಿ, ಚೆನ್ನಾಗಿ ಆಶೀರ್ವಾದ ಚೆನ್ನಾಗಿರಲಿ. Okay, thank you.
Hello, ಪರವಾಗಿಲ್ಲ, ನನ್ರಿ. ಇದು ನಮಗೆ ಹೆಲ್ಪ್ ಮಾಡಿರೋದು ಅವ್ರಿಗೆ ನನ್ರಿ. ಅವ್ರ ಮಕ್ಕಳೆಲ್ಲ ಚೆನ್ನಾಗಿರ್ಬೋದು. ಹಾಂ, thanks.
ಹಾಂ, ಚೆನ್ನಾಗಿದ್ದಾರೆ. ಎಲ್ಲ ದೇವಸ್ಥಾನಕ್ಕೆಲ್ಲ ಇದು ಅಂತನೇ ಚರ್ಚಿಗೆಲ್ಲ ಉಪಯೋಗ ಚೆನ್ನಾಗಿ ನೋಡಿದ್ದಾರೆ. ಕರೆಂಟ್ ಇಲ್ಲ, ಕರೆಂಟ್ ಕೊಟ್ಟಿದ್ದಾರೆ. ಎಲ್ಲ ಚೆನ್ನಾಗಿ ನೋಡಿದ್ದಾರೆ. ಅವ್ರಿಗಿನ್ನ ದೇವ್ರು ಇನ್ನೂ ಆಶೀರ್ವಾದ ಕೊಟ್ಟು ಇನ್ನೂ 100 ವರ್ಷ ಬಾಳಲಿ ಅಂತ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾವು 3 ವರ್ಷದಿಂದ ಬರ್ತಾ ಇದ್ದೀವಿ.
3 ವರ್ಷದಿಂದ ಬರ್ತಿದ್ದೀರಿ. ನಿಮ್ಗೆ ಏನೇ ಕಷ್ಟ ಅಂದ್ರೂ ಇಲ್ಲೇ ಬರ್ತೀರಾ?
ಹಾಂ, ಇಲ್ಲೇ ಬರ್ತೀರಿ. ನಾವೇನು ಕೇಳಿದ್ರೆ ಎಲ್ಲ ಏನಿಲ್ಲ ಅಂತ ಹೇಳಲ್ಲ, ಎಲ್ಲ ನೋಡ್ತಾರೆ. ಅವ್ರಿಗಿನ್ನ ದೇವರು ಇನ್ನೂ ಆರೋಗ್ಯ ಭಾಗ್ಯ ಕೊಟ್ಟು ಒಳ್ಳೆ ಒಳ್ಳೆ ಕೊಡ.
ಹೇಗೆ ಗೊತ್ತಾಯಿತು ರಾಘವೇಂದ್ರ ರೆಡ್ಡಿ ಅವ್ರು ಕಿಟ್ ಕೊಡ್ತಿದ್ದಾರೆ ಇಲ್ಲಿ ಅಂತ?
ನಮ್ಗೆ ಮುಂಚೆನಿಂದ ಚೆನ್ನಾಗಿ ಗೊತ್ತು. ಅವರು ಚೆನ್ನಾಗಿ ಕಿಟ್ ಕೊಟ್ಟಿದ್ದಾರೆ. ಒಂದು ನೀರು ಇಲ್ಲದ ಟೈಮ್ ನೀರು ಕೊಟ್ಟಿದ್ದಾರೆ. ಎಲ್ಲ ಒಂದು ಸಹಾಯ ಮಾಡ್ತಾರೆ. ಏನು ಕೇಳಿದ್ರು ಕೊಡ್ತಾರೆ.
ತುಂಬ ವರ್ಷಗಳಿಂದ ನಮ್ಗೆ ಕೊಡ್ತಾ ಇದ್ದಾರೆ. ತುಂಬ ಅನುಕೂಲ ಆಗ್ತಾ ಇದೆ. ಹಬ್ಬ ಹಬ್ಬಕ್ಕೂ ಕೊಡ್ತಾರೆ. ನಮಗೆ ತುಂಬ ಇಷ್ಟ.
ಖುಷಿ ಆಗುತ್ತೆ.
ಹೆಲ್ಪ್ ಮಾಡಿರೋದು ನಿಮಗೆ, ಆ ಥರ ನೀವು ಸಹಾಯ ಕೇಳಿರೋದು ಆ ಥರದ್ದೆಲ್ಲ ಮಾಡ್ತಿರ್ತಾರ?
ಮಾಡ್ತಾರೆ.
ಸತ್ತ ಕೆಟ್ಟವ್ರಿಗೆ ಹೋಗಿ ಇದು ಸಣ್ಣ ಇದು ಮಾಡೋದು ಎಲ್ಲ ಮಾಡ್ಕೊಡ್ತಾರೆ ಮೇಡಮ್. ಬಡವರು ಬಗ್ಗರಿಗೆ ಎಲ್ಲ ಹೆಲ್ಪ್ ಮಾಡಿಕೊಡ್ತಾರೆ ಮೇಡಮ್.
ನಮಗೆ ನೀರು ಕೊಟ್ಟಿದ್ದಾರೆ, ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಿದ್ದಾರೆ, ಮಕ್ಕಳನ್ನು ಓದಿಸೋದಕ್ಕೆ ಸಹಾಯ ಮಾಡಿದ್ದಾರೆ ಅಂತ ಜನರಲ್ಲೂ ಕೂಡ ಒಂದು ಆಶಾವಾದದ ಮನೋಭಾವವನ್ನು ಮೂಡಿಸಿರುವಂತಹ ಒಬ್ಬ ನಾಯಕ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಮಾನ್ಯ ಇಂಧನ ಸಚಿವರು ಮಾತನಾಡಿದಾಗ ಹೇಳಿದ್ರು, ರಾಘವೇಂದ್ರ ರೆಡ್ಡಿ ಅವರ ಒಡನಾಟ ನಮಗೆ 20 ವರ್ಷ ಹಳೇದು. ಸೊ ಇವತ್ತು ನಿನ್ನೆ ಪ್ರಾರಂಭ ಆಗಿದ್ದಲ್ಲ, ನಾವೆಲ್ಲರೂ ಒಂದು ಕುಟುಂಬದ ಥರ ಇದ್ದೀವಿ, ಇಲ್ಲಿ ಯಾವುದೇ ರಾಜಕೀಯ ವಿಚಾರ ಬರೋದಿಲ್ಲ ಅಂತ ಹೇಳಿ ರಾಘವೇಂದ್ರ ರೆಡ್ಡಿ ಅವರ ಜನಪರ ಸೇವೆ ಹೀಗೆ ಮುಂದುವರಲಿ ಅಂತ ಆಶಿಸ್ತಾ ನಾಡಿನ ಸಮಸ್ತ ಜನತೆಗೂ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.